ಈಗ ನಾವು ಬೇರೆಯವ್ರನ್ನ ನೋಡಿ ಇನ್ಸ್ಪೈರ್ ಆಗೋದು ಜಾಸ್ತಿ ಆಗಿದೆ. ಫಾರ್ ಎಕ್ಸಾಂಪಲ್ ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಅಥವಾ Celebrities ಆಗಿರ್ಬೋದು, ಅವ್ರು ಅಷ್ಟು ಫಿಟ್ ಆಗಿದ್ದಾರೆ ಅಂದ್ರೆ ಅವ್ರು ಮಾಡ್ತಾರೋ ಯೋಗ, ಜಿಮ್ ಅಂತ ಹೇಳಿ ನಮಗ್ ನಾವೇ ಅನ್ಕೊಳ್ಳೋದು.
ಹೌದು ಹೌದು Correct.
ಸೊ ಅಂದ್ರೆ ಅವರ ಲೈಫ್ ಸ್ಟೈಲ್ನ ನಮ್ಮ ಲೈಫ್ ಸ್ಟೈಲ್ಗೆ ನಾವು ಇಂಪ್ಲಿಮೆಂಟ್ ಮಾಡ್ಕೊಳ್ತಿರೋದ್ರಿಂದ ಏನ್ ಸಿಕ್ಕಿದ್ರೆ ಅದು, ಅಂದ್ರೆ ವಿತೌಟ್ ಎನಿ ಪ್ರಿಕಾಷನ್ಸ್ ಅಥವಾ ಏನೋ ಒಂದು ಅಂದ್ರೆ ಕನ್ಸರ್ನ್, ಅದ್ರ ಬಗ್ಗೆ ತಿಳ್ಕೊಳ್ಳೋಂತ ಕನ್ಸರ್ನು ಇಲ್ಲ ನಮ್ಗೆ, just we will implement doing things ಅಲ್ವಾ?
ಯಾ ಹ್ಞೂ ಹ್ಞೂ
ಸೊ ಈ ಆ ರೀತಿಯಾಗಿ ಓವರ್ ಜಿಮ್ ಮಾಡ್ತಾರೆ ಅಂದ್ರೆ ಫುಲ್ ಬಾಡಿ ಬಿಲ್ಡ್ ಮಾಡ್ಬೇಕಂತ, ಅದರಿಂದ ಬಾಡಿ ಪೇನ್ಸ್ ಬರೋದು, ಕಾಲು ನೋವು ಬರ್ಬೋದು, ಮೈ ಕೈ ನೋವು ಸ್ಟಾರ್ಟ್ ಆಗೋದಾಗಿರ್ಬೋದು. ಸೊ ಯಾವ ರೀತಿಯಾಗಿ ಒಂದು ಮನುಷ್ಯ ಒಂದು ಕಂಪ್ಲೀಟ್ ಡೇನ ಸ್ಪೆಂಡ್ ಮಾಡ್ಬೋದು ಅಂದ್ರೆ ಅಂದ್ರೆ Over ಆಗಿ workout yoga?
Correct. I know I know very good question. ಇವರೆಲ್ಲ ಸೆಲೆಬ್ರಿಟೀಸ್ ಎಲ್ಲ ಮಾಡ್ತಾ ಇರ್ತಾರಲ್ಲ, they will all be doing under supervision. They won't do just like that. I mean, they will have some trainer, they will have some nutritionist. ಅವ್ರಿಗೆ ಏನು ತಿನ್ನಬೇಕು, ಏನು ತಿನ್ನಬಾರ್ದು ಅನ್ನೋಕ್ಕೆ ಒಬ್ಬರು ನ್ಯೂಟ್ರಿಷನಿಸ್ಟ್ ಇರ್ತಾರೆ. ಪ್ಲಸ್ ಅವ್ರಿಗೊಬ್ಬನು ಫಿಸಿಕಲ್ ಟ್ರೈನರ್ ಇರ್ತಾನೆ, ಯೋಗ ಟ್ರೈನರ್ ಇರ್ತಾರೆ. So they will be systematically doing. That's why ಒಂದು they look so fit. It's it's their effort. ತುಂಬ ಎಫರ್ಟ್ ಹಾಕಿರ್ತಾರೆ ಪಾಪ ಅವರು. ಆ ಎಫರ್ಟ್ ಜೊತೆ ಹಾಗೆ ಮಾಡಿರಲ್ಲ, ಯಾರನ್ನೋ ಒಂದು ಸೂಪರ್ವಿಷನಲ್ಲಿ ಮಾಡಿರ್ತಾರೆ. ಸೊ ನಮ್ಮಂಥ ದೈನಂದಿನ ಚಟುವಟಿಕೆಗಳಲ್ಲಿ ಅಷ್ಟೊಂದು ಕಾನ್ಸಂಟ್ರೇಷನ್ ಮಾಡೋದು ಕಷ್ಟ ಆಗುತ್ತೆ. I mean, I have to be practical. So ಅವಾಗ ನಾವು ಜಸ್ಟ್ ಬೆಳಗ್ಗೆ ಎದ್ದು ಒಂದು ಅರ್ಧ ಗಂಟೆ walk, simple walk, okay? It will not cause any problem to the lung, heart, liver, kidney. It will not cause any harm to the joints also, and it will keep you alive, active. Morning fresh ಏರಿಂದ your mind also will be good. That's okay. ಆಮೇಲೆ ರಾತ್ರಿ ಊಟ ಮಾಡಿದ ಮೇಲೆ ಸ್ವಲ್ಪ ವಾಕು, ಅದು ಇವೆರಡು activities. At least eight hour ನಿಮ್ದು work, around minimum six to seven hours ಒಳ್ಳೆಯ ನಿದ್ದೆ, ಓಕೆ. ಆಮೇಲೆ ಅನ್ನೆಸೆಸರಿ ಈಟಿಂಗ್ ಫುಡ್, ಲೈಕ್ ನೈಟಲ್ಲಿ ತುಂಬ ತಿಂದ್ಬಿಡೋದು, ಬೆಳಗ್ಗೆ ಕಡಿಮೆ ತಿನ್ನೋದು, ಆ ಥರ ಒಂದು ಬ್ಯಾಲೆನ್ಸ್ಡ್ ಫುಡ್. ಲೈಕ್ ಬೆಳಗ್ಗೆ ಬ್ರೇಕ್ಫಾಸ್ಟ್ ಗುಡ್ ಕ್ವಾಲಿಟಿ, ಮಧ್ಯಾಹ್ನ ಎವರೇಜ್ ಊಟ, ರಾತ್ರಿ ಕಡಿಮೆ ಊಟ. ಅಂದರೆ ಉಲ್ಟಾ ಮಾಡ್ತೀವಿ ನಾವು, ಬೆಳಗ್ಗೆ ಕಡಿಮೆ ವರ್ಕ್ ವರ್ಕಿನ ಒತ್ತಾಯದಲ್ಲಿ ಕಡಿಮೆ ತಿಂತೀವಿ, ರಾತ್ರಿ ಜಾಸ್ತಿ ತಿಂತೀವಿ. ಸೊ ಹಾಗೆ ಅದು ಹೇಳ್ದಂಗೆ, ನಮ್ಮ ಹಿರಿಯರು ಹೇಳ್ದಂಗೆ, ಬೆಳಗ್ಗೆ ರಾಜನಂಗೆ ತಿನ್ನಬೇಕು, ಮಧ್ಯಾಹ್ನ ಮಂತ್ರಿ ಹಂಗೆ ತಿನ್ನಬೇಕು, ಸಾಯಂಕಾಲ ಒಬ್ಬ ಆಳು ಥರ ತಿನ್ನಬೇಕು. ಅಂದರೆ ಬೆಳಗ್ಗೆ ಜಾಸ್ತಿ ತಿನ್ನಬೇಕು, ಮಧ್ಯಾಹ್ನ ಕಡಿಮೆ ತಿನ್ನಬೇಕು, ಸಾಯಂಕಾಲ ಇನ್ನೂ ಕಡಿಮೆ ತಿನ್ನಬೇಕು. ಆ ಥರ ಊಟ, ನಿದ್ದೆ, ಇದನ್ನ ಎಲ್ಲ ಬ್ಯಾಲೆನ್ಸ್. ಅಂದರೆ ಒಂದೇ ಥರ ಮಾಡೋದ್ರಿಂದ ಜನರಲ್ ಪಬ್ಲಿಕ್ ಕಷ್ಟ. ಅಂದರೆ ಲೈಕ್ ಬರೇ ಜಿಮ್ ಮಾಡೋದು, ಬರೇ ಓಡೋದು, ಅದೆಲ್ಲ ಎಲ್ಲನೂ ಮಿತವ್ಯಯವಾಗಿ ಕರೆಕ್ಟಾಗಿ ಡಿವೈಡ್ ಮಾಡಬೇಕು. ನಾವು ಹೋಲಿಸ್ಟಿಕ್ಕಾಗಿ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಯೋಚನೆ ಮಾಡಬೇಕು. ಬರೀ ರನ್ ಮಾಡೋದು, ಬರೀ ರನ್ ಮಾಡ್ತಾ ಇರ್ತಾರೆ, ಬಟ್ ಅವ್ರಿಗೆ ಮೆಂಟಲ್ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ, ಸರಿಯಾಗಿ ನಿದ್ದೆ ಮಾಡ್ತಿರಲ್ಲ. ಸೊ ಇದನ್ನು ಎಲ್ಲನೂ ಮೂರು ಅಪ್ರೋಚಸ್: ಒಳ್ಳೆಯ ನಿದ್ದೆ, ಒಳ್ಳೆಯ ಊಟ, ಒಳ್ಳೆಯ ಎಕ್ಸಸೈಸು, ಸ್ವಲ್ಪ ವಾಕಿಂಗು, ಸ್ವಿಮ್ಮಿಂಗು ಯಾವುದಾದ್ರೂ ಮಾಡಿದರೆ ಒಳ್ಳೆಯದು ನನ್ನ ಪ್ರಕಾರ. That is a good solution for everyone without any problem. <laughs> Thank you, thank you.
Thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.